ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬ್ರಹ್ಮದೇವನಮಡು ಸಂಭ್ರಮದ ಗಣರಾಜ್ಯೋತ್ಸವ. ಬ್ರಹ್ಮದೇವನಮಡು ಸಿಂದಗಿ ತಾಲೂಕು ಬ್ರಹ್ಮದೇವನಮಡು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಧ್ವಜಾರೋಹಣವನ್ನ ಎಸ್ಡಿಎಂಸಿ ಅಧ್ಯಕ್ಷ ಅಮೃತ್ ದೊಡ್ಡಮನಿಯವರು ನೆರವೇರಿಸಿಕೊಟ್ರು. ಚನ್ನಮಲ್ಲಯ್ಯ ಹಿರೇಮಠ, ಮಲ್ಲಿಕಾರ್ಜುನ ಮನಗೂಳಿ, ಬಾಲಚಂದ್ರ ಕರಿಕಲ್, ನಿವೃತ್ತಿ ಶಿಕ್ಷಕರಾದ ಎಸ್ವೈ ಅಮರಗೋಳ, ಯಮನಪ್ಪ ಅಮರಗೋಳ, ಮುಖ್ಯಗುರು ರಘುನಂದ ಉದ್ದಾರ, ಮಂಜುನಾಥ್ ಸಿಎಚ್ ಬಂದೆ ನವಾಜ್ ಸೀತನೂರು, ಡಿಕೆ ಸೀತನೂರು, ಪತ್ರಕರ್ತ ಮಲ್ಲು ಕೆಂಬಾವಿ, ಆಲಿಂ ರಾಜಕೋಳ ಬುಡ್ಡ ಏವುರ, ಅಲ್ಲಾ ಪಟೇಲ ಸೀತನೂರ, ಮನೋಹರ ಗುಡಿಮನಿ, ಪರಶುರಾಮ ತೋನಶ್ಮಾಳ, ಮಡಿವಾಳಪ್ಪ ಅಮರಗೋಳ, ಮುಖ್ಯ ಅಡುಗೆಯ ಶ್ರೀದೇವಿ ಕೆಂಬಾವಿ ಸೇರಿದಂತೆ ಮತ್ತಿತರರು ಅತಿಥಿ ಶಿಕ್ಷಕರ ಅಹಮದ್ ಸೀತನೂರ ಸ್ವಾಗತವನ್ನು ಕೋರಿದ್ರು. ಶಿಕ್ಷಕ ಮಹೇಶ್ ಕುಮಾರ್ ಟಿಎಚ್ ವಂದನೆಯನ್ನು ಸಲ್ಲಿಸಿದರು. ಈ ವೇಳೆ ಸಮಾಜ ಸೇವಕ ಪ್ರಥಮ ದರ್ಜೆ ಗುತ್ತಿಗೆದಾರ ಚಂದ್ರು ಕೆಂಬಾವಿ ಕೂಡ ಮಾಡಿದ ನೋಟ್ಬುಕ್ ವಿದ್ಯಾರ್ಥಿಗಳಿಗೆ ವಿತರಣೆಯನ್ನ ಮಾಡಲಾಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಜರುಗಿತು. ವರದಿ Ramesh Dallali, news twenty six Kannada, Vijayapura.
ವಿದ್ಯಾರ್ಥಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಕೊಡಿಸಿದ ಮಹಾದಿನ, ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಶಾಲೆಯ ಹೊರಗಿದ್ದಿರತಕ್ಕಂಥ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.